ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಮತ್ತು ಸೂರ್ಯ ಮೀನನ್ ತವರ ಮನೆಗೆ ಹೋಗ್ತಾರೆ. ಆಗ ಮೀ ಭಾವ ಮತ್ತು ಮೀನಾ ಅಕ್ಕ ಬಂದಿರೋದನ್ನು ನೋಡಿ ಕನಕನಿಗೆ ತುಂಬಾ ಖುಷಿಯಾಗುತ್ತೆ. ಅಕ್ಕ ಭಾವ ಬನ್ನಿ ಬನ್ನಿ ಅಂತ ಕರೀತಾಳೆ. ಆದರೆ ಸೂರ್ಯ ಮಾತ್ರ ಒಂಥರ ಸಿಟ್ಟಲ್ಲಿ ಇರ್ತಾನೆ. ಆಗ ಕನಕ ಹೇಳ್ತಾಳೆ, ಭಾವ ಯಾಕೆ ಈ ಥರ ಮುಖ ಮಾಡ್ಕೊಂಡಿದ್ದೀರಾ? ನಿಮಗೆ ಅವತ್ತು ನಾವೆಲ್ಲ ಬೈದು ಅಂತನಾ ಅಥವಾ ಫೋನಲ್ಲಿ ನಿಮ್ಮ ವಿಡಿಯೋ ಬಂತು ಅಂತನಾ? ಅದೆಲ್ಲ ನಮಗೇನು ಬೇಜಾರಿಲ್ಲ ಭಾವ, ನೀವೇನು ಅಂತ ನಮ್ಗೆ ಚೆನ್ನಾಗೇ ಗೊತ್ತು. ಮಂಜು ಸಹ ನೀವು ಬರ್ತೀರಿ ಅಂತ ಕಾಯ್ತಾ ಇದ್ದ, ಇನ್ನೇನು ಕೆಲಸಕ್ಕೆ ಹೋಗಿದ್ದಾನೆ, ಇನ್ನೇನು ಬರ್ತಾನೆ, ಇದೆಲ್ಲ ಪ್ಲ್ಯಾನು ಆ ಕಾಗೆ ಸುಬ್ಬದ್ದು ಅಂತ ಮಂಜುಗೆ ಚೆನ್ನಾಗೇ ಅರ್ಥ ಆಗಿದೆ. ಅವನು ಸಹ ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಂತಿದ್ದ ಭಾವ ಅಂತ ಕನಕ ಸೂರ್ಯನ ಬಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅದೆಲ್ಲ ಮುಗ್ದೋದ ಕತೆ ಬಿಡಮ್ಮ, ಈಗ ಸುಮ್ಮನೆ ಅದೆಲ್ಲ ಯಾಕೆ ಅಂತ ಹೇಳಿದಾಗ ಕುಸುಮ ಹೇಳ್ತಾಳೆ, ಅಳಿಯಂದ್ರ ನೀವು ಹೇಳ್ತಾ ಇರೋದು ನಿಜಾನೇ, ಅದೆಲ್ಲ ಮುಗಿದೋದ ಕತೆ, ಇವಾಗ ನೀವಿಬ್ಬರು ಹೋಗಿ ಅಪ್ಪನ ಹತ್ರ ಆಶೀರ್ವಾದ ತಗೊಳ್ಳಿ ಹೋಗಿ ಅಂತ ಕುಸುಮ ಹೇಳ್ತಾಳೆ. ಮೀನಾ ಮತ್ತು ಸೂರ್ಯ ಹೋಗಿ ಅಪ್ಪನ ಪೂಟಕ್ಕೆ ಪೂಜೆ ಮಾಡ್ತಾರೆ. ಆಗ ಕುಸುಮ ಹೇಳ್ತಾರೆ, ಅಳಿಯಂದರೆ ನಿಮ್ಮ ಈ ಅಂಗಿಯಲ್ಲಿ ನೀವು ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾರೆ, ಹೌದು, ನಮ್ಮ ಮನೇಲೂ ಸಹ ಲಕ್ಕಿ ಅಪ್ಪ ಎಲ್ಲ ಹಾಗೆ ಹೇಳಿದರು, ಅಂಗಿಲಿ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ, ಎಲ್ಲಿ ತಗೊಂಡು ಬಂದ್ರಿ ಈ ಡ್ರೆಸ್ನ ಅಂತ ಸೂರ್ಯ ಕೇಳ್ತಾನೆ. ಆಗ ಕುಸುಮ ಹೇಳ್ತಾಳೆ, ಅದು ನಮಗೆ ಎಲ್ಲಿ ತಂದಿರೋದು ಅಂತ ಗೊತ್ತಿಲ್ಲ, ನಿಮಗೆ ಪ್ರೀತಿಯಿಂದ ಈ ಶರ್ಟನ್ನು ಮಂಜುನೇ ತಗೊಂಡು ಬಂದಿರೋದು ಅಂತ ಹೇಳ್ತಾರೆ. ಅದನ್ನು ಕೇಳಿ ಸೂರ್ಯನಿಗೆ ಶಾಕ್ ಆಗುತ್ತೆ. ಆಗ ಸೂರ್ಯ ಮುಖನ ಸಿಟ್ಟಲ್ಲಿ ಇಟ್ಕೊಳ್ತಾನೆ. ಆಗ ಕನಕ ಹೇಳ್ತಾಳೆ, ಯಾಕೆ ಬಾವ ಮುಖನ ಹೀಗೆ ಮಾಡ್ಕೊಂಡಿದ್ರಿ? ಅದು ಮಂಜು ಇವಾಗ ತುಂಬಾ ಬದಲಾಗಿದ್ದಾನೆ, ಅಕ್ಕ ಮತ್ತು ಭಾವನಿಗೆ ಆ್ಯನಿವರ್ಸರಿಗೆ ನಾನೇ ಬಟ್ಟೆ ತಗೊಂಡು ಬರ್ತೀನಿ ಅಂತ ಹೇಳ್ದ, ಅದಕ್ಕೆ ನಾನು ತಗೊಂಡು ಬಾ ಅಂತ ಹೇಳ್ದೆ ಅಂತ ಕನಕ ಹೇಳ್ತಾಳೆ. ಅದೇ ಸಮಯಕ್ಕೆ ಮಂಜು ಮನೆಗೆ ಬರ್ತಾನೆ. ಮನೆಗೆ ಬಂದ ಕೂಡಲೇ ಅಕ್ಕ ಮತ್ತು ಭಾವನ್ ನೋಡಿ, ಅಕ್ಕ ಹೇಗಿದ್ಯಾ, ಚೆನ್ನಾಗಿದ್ಯಾ ಅಂತ ಅಕ್ಕನ್ನ ಮಾತಾಡಿಸ್ತಾನೆ ಮಂಜು. ಆಗ ಸೂರ್ಯ ಕೋಪ ಮಾಡಿಕೊಂಡು, ಯಾಕೆ ಮೀನಾ ಇವನು ತಂದಿರೋ ಡ್ರೆಸ್ ಅಂತ ನನಗೆ ಮೊದಲೇ ಹೇಳಿಲ್ಲ, ಈ ಶರ್ಟೇ ನನಗೆ ಬೇಡ ಅಂತ ಶರ್ಟನ್ನು ಬಿಚ್ಚೋದಕ್ಕೆ ಸೂರ್ಯ ಮುಂದಾಗ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನು ಮಾಡ್ತಿದ್ದೀರಾ ರೀ, ಈ ಶರ್ಟ್ನ ಯಾಕೆ ಬಿಚ್ಚಿಡ್ತಿದ್ದೀರಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಿನಗೆ ಮೊದಲಿಕ್ಕೆ ಹೇಳಲಿಕ್ಕೆ ಏನಾಗಿತ್ತು, ಇವ್ ಈ ಶರ್ಟನ್ನು ಇವನು ತಂದಿದ್ದು ಅಂತ ಹೇಳಿದರೆ ಇದನ್ನು ಮುಟ್ಟು ಸಹ ನೋಡ್ತಿರ್ಲಿಲ್ಲ ಅಂತ ಸೂರ್ಯ ಹೇಳಿದಾಗ ಕುಸುಮ ಮತ್ತು ಮೀನಾ ಹೇಳ್ತಾರೆ, ಅವ್ರು ಅವನು ತಂದರೆ ಏನಂತೆ ಅಳಿಯಂದರೆ ಯಾಕೆ ಈ ಥರ ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅವನು ತಂದಿರೋ ದುಡ್ಡು ಯಾವುದು ಕೂಡ ನಿಯತ್ತಿನ ದುಡ್ಡಲ್ಲ, ಎಲ್ಲ ಅಡ್ಡದಾರಿ ಹಿಡ್ದೇ ತಂದಿರೋ ದುಡ್ಡು. ನಾನು ನಿಯತ್ತಿಂದ ಕೆಲಸ ಮಾಡೋನು, ನನಗೆ ಇವನು ತಂದಿರೋ ಶರ್ಟ್ ಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಯಾಕ್ರಿ ಹೀಗೆ ಮಾತಾಡ್ತಿದ್ದೀರಾ, ಹಳೇದ್ನೆಲ್ಲ ಮರಿಬಾರ್ದ ಅಂತ ಹೇಳಿದಾಗ ಸೂರ್ಯನಿಗೆ ಕೋಪ ಬರುತ್ತೆ. ಇನ್ನು ಒಂದು ಕ್ಷಣ ನಾನು ಈ ಮನೇಲಿರಲ್ಲ ಅಂತ ಸೂರ್ಯ ಹೇಳ್ತಾನೆ.
ತಕ್ಷಣ ಸೂರ್ಯ ಮಂಜು ತಂದಿರೋ ಶರ್ಟ್ನ ಬಿಚ್ಚಿಟ್ಟು ಮನೆಯಿಂದ ಹೊರಡ್ತಾನೆ. ಆಗ ಅದನ್ನೆಲ್ಲ ಅಕ್ಕಪಕ್ಕದ ಜನರೆಲ್ಲ ನೋಡಿ, ಯಾಕೆ ಸೂರ್ಯ ಏನಾಯಿತು, ಮದುವೆ ದಿನಾನೂ ಈ ಥರ ಕೋಪ ಮಾಡ್ಕೊಂಡಿದ್ಯಲ್ಲ ಅಂತ ಕೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಅಳಿಯಂದ್ರೆ ದಯವಿಟ್ಟು ಗಲಾಟೆ ಮಾಡಬೇಡಿ, ಬನ್ನಿ ಒಳಗೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅಮ್ಮ ಅವರಿಲ್ಲ ಅಂದಮೇಲೆ ನಾನು ಈ ಮನೇಲಿರಲ್ಲ, ನಾನು ಅವ್ರ ಜೊತೆ ಹೊರಡ್ತೀನಿ ಅಂತ ಮೀನನ್ನು ಸಹ ಹೊರಡ್ತಾಳೆ. ಮೀನಾ ಸೂರ್ಯನ ಹತ್ರ ಬಂದು ಹೇಳ್ತಾಳೆ, ಯಾಕೆ ಸೂರ್ಯ ಅವರೇ ಈ ಥರ ಮಾಡಿದ್ರಿ, ಬರೀ ಬನೀಲಲ್ಲಿ ಯಾರಾದರೂ ಬರ್ತಾರಾ, ನಿಮಗೇನು ಅನ್ಸಲ್ವಾ, ನಮ್ಮಮ್ಮನಿಗೆ ಎಷ್ಟು ಬೇಜಾರಾಗಿರಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಿಮ್ಮ ಅಮ್ಮನಿಗೆ ಬೇಜಾರಾಗಿರೋದು ಮಾತ್ರ ನಿನಗೆ ಕಾಣಿಸುತ್ತೆ, ನನಗೆ ಎಷ್ಟು ಬೇಜಾರಾಗಿದೆ ಅಂತ ನಿನಗೆ ಗೊತ್ತಾಗಲ್ವಾ, ಅವನು ತಂದಿರೋ ಅಂಗಿ ಅಂತ ಗೊತ್ತಾಗಿದ್ದರೆ ನಾನು ಅದನ್ನು ಹಾಕ್ಕೊಳ್ತೇನೆ ಇರಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಸರಿ ಆಯಿತು ರೀ, ಇವಾಗ ಶರ್ಟನ್ನೇನೋ ತೆಗೆದು ಬಿಸಾಕ್ಬಿಟ್ರಿ, ಆದರೆ ಮನೆಗೆ ಹೋಗುವಾಗ ಬರೀದೆ ಹೀಗೆ ಹೋಗ್ತೀರಾ, ಹೀಗೆ ಹೋದರೆ ಏನಾಗತ್ತೆ ಅಂತ ನಿಮಗೆ ಗೊತ್ತು ತಾನೇ ಅಂತ ಮೀನಾ ಹೇಳ್ತಾಳೆ. ನೀವು ಹೀಗೆ ಹೋದರೆ ಅತ್ತೆ ಮೊದಲೇ ನನಗೆ ಅವಮಾನ ಮಾಡ್ತಾರೆ, ನೀವಿನ್ನ ಈ ಥರ ಹೋಗಿರೋದು ನೋಡಿ ಶರ್ಟು ಇಲ್ಲದೆ ಶರ್ಟನ್ನು ತಗೊಂಡು ಕಳಿಸಿದ್ದಾರೆ ಅಂತ ಮತ್ತು ನನಗೆ ಅವಮಾನ ಮಾಡ್ತಾರೆ ಅಂತ ಮೀನಾ ಸೂರ್ಯನ ಬಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈಗೇನು ಮನೆಗೆ ಹೋಗೋ ಮೊದಲು ಅಂಗಿನ ಹಾಕ್ಕೊಂಡು ಹೋಗ್ಬೇಕು ತಾನೆ, ಕರ್ಕೊಂಡು ಹೋಗ್ತೀನಿ ನಾನು ಅಂತ ಹೇಳಿ ಬಟ್ಟೆ ಅಂಗಡಿ ಎದುರುಗಡೆ ಹೋಗಿ ಹೋಗಿ ಒಂದು ಶರ್ಟ್ ತಗೊಂಡು ಹಾಕ್ಕೊಳ್ತಾನೆ ಸೂರ್ಯ. ಈ ಕಡೆ ಶಾಂತಿ ಮನೇಲಿ ಮೀನಾ ಇಲ್ಲದೆ ತುಂಬಾ ಕಷ್ಟಪಡ್ತಿರ್ತಾಳೆ. ಈ ಲಕ್ಕಿ ಬೇರೆ ಈಗಲೇ ಬಂದುಬಿಟ್ಟಿದ್ದಾಳೆ, ನನಗೆ ಕೆಲಸ ಹೇಳ್ತಿದ್ದಾಳೆ, ನನಗಂತೂ ಕೆಲಸ ಮಾಡಿ ಮಾಡಿ ಸಾಕಾಯಿತು ಅಂತ ಹೇಳ್ತಿರುವಾಗ ಮನೋಜ್ ಹೇಳ್ತಾನೆ, ರೋಹಿಣಿ ಬೇರೆ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಕೆಲಸಕ್ಕೆ ಹೋಗಿದ್ದಾಳೆ, ಅವಳು ಯಾಕೆ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ದೇವರೇ, ನಂಗೆ ಕೆಲಸ ಮಾಡಿ ಸಾಕಾಯಿತು, ಈ ಲಕ್ಕಿ ಇವಾಗಲೇ ಬಂದು ಸಾಯಬೇಕಿತ್ತ ಅಂತ ಮನಸ್ಸಲ್ಲೇ ಗಟ್ಟಿಯಾಗಿ ಅತ್ತೆಗೆ ಬೈಕೊಳ್ತಾಳೆ. ಅದೇ ಸಮಯಕ್ಕೆ ಮೀನಾ ಸೂರ್ಯ ಮನೆಗೆ ಬರ್ತಾರೆ. ಲಕ್ಕಿ ಹೇಳ್ತಾಳೆ, ಏನೇ ಮೀನಾ, ಅಮ್ಮನ ಮನೆಗೆ ಹೋದವರು ಇಷ್ಟು ಬೇಗ ಬಂದುಬಿಟ್ರ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಆ ಅಜ್ಜಿ, ಸ್ವಲ್ಪ ಕೆಲಸ ಇತ್ತಲ್ಲ ಮನೆಯಲ್ಲಿ, ಅದಕ್ಕೆ ಬೇಗ ಬಂದುಬಿಟ್ವಿ ಅಂತ ಮೀನಾ ಹೇಳ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ಕೆಲಸ ಇದ್ದರೆ ಈ ಮನೇಲಿ ಇದ್ದಾರಲ್ವ, ಅವ್ರು ಮಾಡ್ಕೊಳ್ತಾರೆ, ಏ ಶಾಂತಿ ನೀನೆಲ್ಲ ಕೆಲಸನ ಮಾಡ್ತಿದ್ಯಾ ತಾನೇ ಅಂತ ಹೇಳಿದಾಗ ಶಾಂತಿ ಹೌದತ್ತೆ ಹೌದತ್ತೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ರಂಗನಾಥ್ ಬರ್ತಾರೆ. ಯಾಕ್ರೋ ಇಷ್ಟು ಬೇಗ ಬಂದುಬಿಟ್ರಿ, ಇವಾಗಷ್ಟೇ ಹೋಗಿದ್ದಾರಲ್ವ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದಪ್ಪ, ಆದರೆ ನನಗೆ ಒಂದು ಬಾಡಿಗೆ ಬಂತು, ಅದಕ್ಕೆ ಬೇಗ ಬಂದುಬಿಟ್ವಿ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಸೂರ್ಯನಿಗೆ ಬೈತಾರೆ, ನಿನ್ನೆ ತಾನೇ ಹೇಳಿದ್ದೆ ತಾನೇ ಇವತ್ತು ನಿಮ್ಮ ಮದುವೆ ದಿನ, ನೀವು ಯಾವುದೇ ಕೆಲಸಕ್ಕೆ ಹೋಗಬಾರ್ದು ಅಂತ, ಮತ್ತೆ ಇದನ್ನೇ ಮಾಡ್ತಿದ್ಯಲ್ವ, ರಾತ್ರಿ ಬೇರೆ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಅಂತ ರಂಗನಾಥ್ ಸೂರ್ಯನಿಗೆ ಬೈತಾರೆ. ಆಗ ಲಕ್ಕಿ ಹೇಳ್ತಾಳೆ, ಇದೇನು ಸೂರ್ಯ, ಮನೆಯಿಂದ ಹೋಗುವಾಗ ಬೇರೆ ಶರ್ಟ್ ಹಾಕ್ಕೊಂಡಿದ್ದೆ, ಈಗ ಬರುವಾಗ ಬೇರೆ ಶರ್ಟ್ ಹಾಕ್ಕೊಂಡಿಯಲ್ಲ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅದು ಅಜ್ಜಿ ಆ ಶರ್ಟ್ ಮೇಲೆ ಟೀ ಚೆಲ್ಲೋಯ್ತು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನು ಇಬ್ಬಿಬ್ರು ಇಬ್ಬರು ಒಂದೊಂದು ಥರ ಮಾತಾಡ್ತಿದ್ದೀರಲ್ಲ, ಏನೋ ಡೌಟ್ ಹೊಡಿತಿದೆ ನನಗೆ ಅಂತ ಶಾಂತಿ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ಏನು ಡೌಟ್ ಹೊಡೆಯುತ್ತೆ ನಿನ್ನ ತಲೆ ಅಂತ ಶಾಂತಿ ಲಕ್ಕಿ ಬೈತಾಳೆ.
ಆಗ ರೋಹಿಣಿ ಹೇಳ್ತಾಳೆ, ನಮ್ಮ ಅತ್ತೆ ಪ್ರಶ್ನೆ ಮಾಡಿದ್ರಲ್ಲಿ ಏನು ಇಬ್ಬರು ಒಂದೊಂದು ಥರ ಪ್ರಶ್ನೆಗೆ ಉತ್ತರ ಕೊಡ್ತಿದ್ದಾರೆ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ಏನು ಪ್ರಶ್ನೆಗೆ ಉತ್ತರ ಕೊಡ್ತಿದ್ದಾರೆ, ಅವ್ರು ಮಾತಾಡಿದ್ರಲ್ಲಿ ಸರಿನೇ ಇದೆ, ನಿಮ್ಗೆ ಕೇಳೋದು ಸರಿಯಾಗಿ ಕೇಳಿಸ್ತಿಲ್ಲ ಅಷ್ಟೇ ಅಂತ ಲಕ್ಕಿ ರೋಹಿಣಿಗೆ ಬೈತಾಳೆ. ಅದೇ ಸಮಯಕ್ಕೆ ರವಿ ಮತ್ತು ಶ್ರುತಿ ಬರ್ತಾರೆ. ಆಗ ಮನೋಜನ ಹತ್ರ ಹೇಳ್ತಾರೆ, ಇವತ್ತು ಮನೇಲಿ ದೊಡ್ಡ ಪಾರ್ಟಿನೇ ಇದೆ, ಅರೇಂಜ್ಮೆಂಟ್ಸ್ ಎಲ್ಲ ಏ ಮನೋಜ ನೀನು ನೋಡ್ಕೊ, ನಾವು ಹೊರಗಡೆ ಸ್ವಲ್ಪ ಹೋಗಿ ಬರೋದಿದೆ, ಏನೆಲ್ಲ ಐಟಮ್ ತರೋದಿದೆ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ ಮನಸ್ಸಲ್ಲೇ, ಇವನು ಏನು ಇವನು ನನಗೆ ಕೆಲಸನ ಹೇಳಿ ಹೋಗ್ತಿದ್ದಾನಲ್ಲ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋನು, ಇವ್ರ ಕೆಲಸನೆಲ್ಲ ನಾನು ಮಾಡಬೇಕಾ, ಅದು ಈ ಮೀನಾ ಮತ್ತು ಸೂರ್ಯನ ಮದುವೆ ಆ್ಯನಿವರ್ಸರಿನ ನಾನು ನಿಂತು ಅರೇಂಜ್ ಮಾಡಬೇಕಾ ಅಂತ ಮನಸ್ಸಲ್ಲೇ ಸಿಟ್ಟು ಮಾಡಿಕೊಂಡು ಸೂರ್ಯನ್ ಮತ್ತು ಇವ್ರಿಗೆ ಬೈತಾನೆ. ಈ ಕಡೆ ಮನೆಯಲ್ಲಿ ರಂಗನಾಥ್ ದೊಡ್ಡದಾಗಿ ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ಆದರೆ ರವಿ ಶ್ರುತಿ ಮಾತ್ರ ಸೂರ್ಯ ಮತ್ತು ಮೀನನ್ಗೆ ಸರ್ಪ್ರೈಸ್ ಕೊಡೋ ಥರ ದೊಡ್ಡದಾಗಿ ಬೇರೆ ಕಡೆ ಪಾರ್ಟಿನ ಅರೇಂಜ್ ಮಾಡಿರ್ತಾರೆ. ರಂಗನಾಥ್ ಸೂರ್ಯ ಮತ್ತು ಮೀನನ್ ವಾರ್ಷಿ ಮೊದಲನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಜನರನ್ನೆಲ್ಲ ಕರೆದಿರ್ತಾರೆ. ರಂಗನಾಥ್ ಮನೆಗೆ ಕುಸುಮ ಬರ್ತಾರೆ. ಕುಸುಮ ನೋಡಿ ಶಾಂತಿ ಹೇಳ್ತಾಳೆ, ಬಿಟ್ಟಿ ಊಟ ಅಂದರೆ ಎಲ್ಲಿಗೆ ಬೇಕಾದರೂ ಇವರಿಬ್ಬರು ಬಂದೇ ಬರ್ತಾರೆ ಅಂತ ಹೇಳಿದಾಗ ಮೀನನ್ಗೆ ಕೋಪ ಬರುತ್ತೆ. ಅತ್ತೆ ನೀವು ಹಾಗೆಲ್ಲ ಮಾತಾಡಬೇಡಿ, ಮಾವ ಬರ್ಲಿಕ್ಕೆ ಹೇಳೋದಕ್ಕೆ ನಮ್ಮಮ್ಮ ಬಂದಿರೋದು, ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ಅದಕ್ಕೋಸ್ಕರ ಅಮ್ಮ ಮತ್ತು ಕನಕ ಮತ್ತು ನನ್ನ ತಮ್ಮ ಬಂದಿರೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನೇ ನೀನು ನಮ್ಮ ನನ್ನ ಮನೇನ ನಿನ್ನ ಮನೆ ಥರ ಅಧಿಕಾರ ಚಲಾಯಿಸ್ತಿದ್ಯಲ್ಲ, ಇದು ಯಾವತ್ತಿದ್ರೂ ಶಾಂತಿ ಮನೆ, ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ನನ್ನನ್ನು ಕೇಳ್ಕೊಂಡು ಬರಬೇಕು ಅಂತ ಶಾಂತಿ ಹೇಳ್ತಾಳೆ. ಶಾಂತಿ ಮಾತು ಕೇಳಿ ರಂಗನಾಥ್ಗೆ ಕೋಪ ಬರುತ್ತೆ. ಏ ಶಾಂತಿ, ಇನ್ನು ಒಂದು ಮಾತಾಡಿದರೆ ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ ಶಾಂತಿ ಸಿಟ್ಟು ಮಾಡಿಕೊಂಡು ಸುಮ್ಮನೆ ನಿಂತ್ಕೊಳ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ಏ ರಂಗನಾಥ್, ನೀನು ನಿನ್ನ ಹೆಂಡ್ತಿನ ಈ ಥರ ಮಾಡ್ಕೊಂಡಿರೋದು ಇವಳಿಗೆ ಮೊದಲಿನಿಂದನೂ ಸ್ವಲ್ಪ ಹೆದರ್ಸ್ಕೊಳ್ತಾ ಬರಬೇಕಿತ್ತು, ಇವಳಿಗೆ ನಾನಿಲ್ಲೇ ಇದ್ದಿದ್ರೆ ಇವಳನ್ನು ಸರಿ ದಾರಿಗೆ ತಗೊಂಡು ಬರ್ತೆ ಅಂತ ಬರ್ತಿದ್ದೆ ಅಂತ ಲಕ್ಕಿ ಹೇಳ್ತಾರೆ. ಅದನ್ನು ಕೇಳಿ ಸೂರ್ಯ ನಗ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.